ನಮಸ್ಕಾರ ರೀ ನಮ್ಮ ಮಂದಿಗೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತೀರಾ? ಬರ್ರ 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 ಬರ್ರ.
ನಾ ಇವತ್ತು ನಮ್ಮ ಹೊಲ್ದಾಗ ಕುಂತ ಎಣ್ಣೆ ಹೊಡ್ಯಾಕ ಬಂದನಿ.
ಏನಂದೆ ಇನ್ನೊಂದ್ಸಲ?
ನಮ್ಮ ಹೊಲಕ್ಕೆ ಎಣ್ಣೆ ಹೊಡ್ಯಾಕ ಬಂದನಿ, ಯಾಕಂದ್ರೆ ಗೊಂಜಾಳಕ್ಕೆ ಫುಲ್ ರೋಗ ಬಂದ್ಬಿಟ್ಟೈತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುಡಿಸಲ್ದಾಗ ಇಟ್ಟಿದ್ದ ಬಕೆಟ ಕೊಡ ಎರಡು ತೊಗೊಂಡು ಹೊರಗೆ ಹೋಗಿ ಕ್ಯಾನ್ದ ಬೂಚ್ ಉಚ್ಚಿನಿ. ಬೂಚ್ ನಾತ್ಲೆ ಏನೋ ನೆನಪು ಔಷಧ ಡಬ್ಬಿ ಉಚ್ಚಿ ನೋಡಿದ್ನಿ. ಇವೇನು ಶಾವ್ಗೆ ಎಳಿಗತಿ ಇದ್ದು, ಯಾಕೋ ಸುರ್ಕುರ್ಮ ನೆನಪಾತು. ಮೊನ್ನೆ ರಂಜಾನ್ ಆಗಿತ್ತಲ್ಲ, ಅದಕ್ಕೆ.
ಬರೀ ಇಂಥದೆಯಾ.
ಮತ್ತು ತಮ್ಮ ಕಾಲ್ ಮಾಡಿ ಅದನ್ನು ಒಂದು ಕ್ಯಾನಿಗೆ ಎಷ್ಟೆಷ್ಟು ಹಾಕ್ಬೇಕಪ್ಪ ಅಂತ ಕೇಳಿದ್ನಿ. ಎರಡು ಬೂಚ್ ಹಾಕಂದ. ಹಾಂ ಒಂದು, ಹಾಂ ಎರಡು. ಪಂಪ್ ತುಂಬ ಫುಲ್ ನೀರು ಹಾಕಿ ತುಂಬಿ ಅದನ್ನು ಎತ್ತಿ ಬ್ಯಾರಲ್ ಮೇಲೆ ಇಟ್ಟು ಪಾಟಿ ಚೀಲಗತಿ ಹಾಕೊಂಡು ಎಣ್ಣೆ ಹೊಡ್ಯಾಕೆ ರೆಡಿಯಾಗಿ ಹೋಗೋದೇನು.
Stopped you? ನಿಮ್ಮನ್ನು ತಡೆದಿರುವವರು ಯಾರು?
ಈ ಎಣ್ಣೆ ಸುಳಿ ಒಳಗೆ ಹೊಡಿಬೇಕತ್ತ, ಅಂದ್ರೆ ಇವು ಹುಳುಗಳು ಸಾಯ್ತಾವತ್ತ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಲ್ಲ ಎಣ್ಣೆ ಹೊಡಿದ ಆತು. ಎಲ್ಲ ಎಣ್ಣೆ ಪಂಪ್ ಅದು ತೊಗೊಂಡು ಮನೆ ಕಡೆ ಚಾಂದಿ. ಮತ್ತೆ ಸಿಗುವ.